ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಕಡಿಮೆ ಬಜೆಟ್ನ ಒಂದು ಮನೆಯನ್ನು ತೋರಿಸ್ತಾ ಇದ್ದೇನೆ. ಹಂಚಿನ ಮನೆ. ಟೋಟಲ್ 8 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಈ ಸಣ್ಣದಾದ ಒಂದು ಚೊಕ್ಕದಾದ ಒಂದು ಹಂಚಿನ ಮನೆ ಮಾರಾಟಕ್ಕಿದೆ. ಬನ್ನಿ, ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಈ ಮನೆಯ ಮುಂಭಾಗದ ಪೋರ್ಷನ್ಗೆ ಶೀಟ್ ಹಾಕಿದ್ದಾರೆ ನೋಡಿ. ನಂತರ ಹಿಂದ್ಗಡೆ ಎಲ್ಲ ಮಂಗಳೂರು ಹಂಚಿದೆ. ಸರಳವಾದ ಒಂದು ಸಿಟ್ಔಟ್ ಇದೆ ನೋಡಿ. ನೆಲಕ್ಕೆ ಕಂಪ್ಲೀಟಾಗಿ ಕಾವಿ ಹಾಕಿದ್ದಾರೆ. ಕೆಂಪು ಕಾವಿ ಏನಿದೆ ಅದು ಹಾಕಿದ್ದಾರೆ. ಅದು ತುಂಬ ತಂಪು ನೀಡುತ್ತೆ ಆಯಿತಾ. ಅಲ್ಲೇ ಸಿಟ್ಔಟ್ ಪಕ್ಕದಲ್ಲಿ ಒಂದು ರೂಮ್ ಇದೆ. ಕಾಣ್ಬೋದು ನಿಮಗೆ ಲಿವಿಂಗ್ ಸ್ಪೇಸ್. ಎಂಟ್ರಿ ಆಗ್ತಿದ್ದಂತೆ ಲಿವಿಂಗ್ ಸ್ಪೇಸ್ ಒಂದಿದೆ. ಹಾಗೆಯೇ ರೈಟಿಗೆ ತೊಗೊಂಡ್ರೆ ಒಂದು ಬೆಡ್ರೂಮ್ ಇದೆ ಅಲ್ಲಿ ನೋಡಿ. ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಅಲ್ಲೊಂದು ಬೆಡ್ರೂಮ್ ಇದೆ. ಇದು ನೋಡಿ ಕಿಚನ್ ನೋಡಿ, ಕಿಚನ್ ರ್ಯಾಕ್ ಆಗಿರ್ಬೋದು, ಎಲ್ಲ ಸೂಪರಾಗಿ ಕಾಣ್ತಾ ಇದೆ. ಇದರಲ್ಲಿ ಒಟ್ಟು 8 ಸೆನ್ಸ್ ಇದೆ. ಅದರಲ್ಲಿ 3 ಸೆನ್ಸ್ ರೆಕಾರ್ಡ್ ಇದೆ, 5 ಸೆನ್ಸ್ ಕುಮ್ಕಿ ಜಾಗ.
ಈ ಪ್ಲೇಸ್ ಬಂದುಬಿಟ್ಟು ಕುರಿಯ ಅಂತ ಹೇಳಿ, ಕುರಿಯ ಗ್ರಾಮ. ಓಕೆ, ಪುತ್ತೂರು ಸುಳ್ಯ ಹೈವೇ ನಡುವೆ ಲೆಫ್ಟ್ಗೆ ತಗೊಂಡ್ರೆ ಪರ್ಪುಂಜ ಎಂಬ ಊರಿನಿಂದ ಲೆಫ್ಟ್ ಒಂದು 3.5 ಕಿಲೋಮೀಟರ್, ಹೈವೇಯಿಂದ ಕೇವಲ 3.5 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿರುವಂತಹ ಈ ಮನೆ ಕೇವಲ 13 ಲಕ್ಷ ರೂಪಾಯಿಗೆ ಮಾರ್ತಾ ಇದ್ದಾರೆ. ವೆರಿ ಎಮರ್ಜೆನ್ಸಿಯಲ್ಲಿ ಇದ್ದಾರೆ. ಓಕೆ, ಟೋಟಲ್ 8 ಸೆನ್ಸಲ್ಲಿ 3 ಸೆನ್ಸ್ ರೆಕಾರ್ಡ್ ಇದೆ, ಬಾಕಿದು ಕುಮ್ಕಿ ಇರುತ್ತೆ. 3 ತೆಂಗು ಇದೆ, ಫಲಭರಿತವಾದ 3 ತೆಂಗು ಇದೆ. ಓಕೆ, ರಸ್ತೆ ಕೂಡ ಇದೆ, ಪಂಚಾಯತ್ನಿಂದ ನೀರು ಕೂಡ ಇದೆ. ಓಕೆ, ಒಂದು ಒಳ್ಳೆಯ ಪ್ಲೇಸ್ನಲ್ಲೇ ಇರುವಂತಹ ಒಂದು ಮನೆ. ಓಕೆ, ಕಡಿಮೆ ಬಜೆಟ್ನಲ್ಲಿ ಸಾಲ ಏನು ಮಾಡದೆ ಒಂದು ಇದ್ದ ಹಣದಲ್ಲಿ ಮನೆ ಖರೀದಿ ಮಾಡಲು ಯಾರಾದರೂ ಯೋಚನೆ ಮಾಡ್ತಿದ್ದಾರೆ, ಅವರಿಗೊಂದು ಒಳ್ಳೆಯ ಸುವರ್ಣಾವಕಾಶ ಅಂತ ಹೇಳ್ಬೋದು. ನಿಮಗೆ ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಕೆಳಗೆ ನೀಡಿರುವಂಥ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡಬಹುದು. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಓಕೆ, ಇನ್ನಷ್ಟು ಈ ರೀತಿಯಾದಂತಹ ಮಾರಾಟದ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.